ಇಲ್ಲ, ನಮ್ಗೆ ನೋಡ್ಬಿಟ್ಟೆ ಕೈಕಾಲೆಲ್ಲ ನಡುಗ್ತಾ ಇದೆ.
ನಿಮ್ ನೋಡಕ್ಕೆ ಅಂತಾನೆ ಬಂದಿದೀವಿ ಈ ಸಲ.
ನನ್ ನೋಡಿ.
ನೋಡಕ್ಕೆ ನಡುಗ್ತಾ ಇದೆ ಸ್ವಾಮಿ.
ಅಯ್ಯೋ ಚಿಕ್ಕಪ್ಪನು
ಅಣ್ಣ ಅಂತಾನೆ ಕರೀತೀನಿ, ನಮ್ಗೆ ಆಶೀರ್ವಾದ ಮಾಡಿ.
ಅಣ್ಣ ತಂಗಿ, ಅಯ್ಯೋ ತಂಗಿ ತಬಲಿ ನಿಮ್ಮ ಪಕ್ಕ ನಿಂತ್ಕೊಂತೀನಿ ಬಂದು ಯಾಕೆ ಆಡ್ತೀಯ? ತಗ ಸಾಕ ಯಪ್ಪ, ಇವಳನ್ನ ನೋಡಿ ರೇಖೆ ಆಗ್ತಂತೆ. ನಾನು ಗಡ್ಡೆ ಬಿಟ್ಟು ತೆಗ್ದೀನಿ, ಹಿಂದೆ ರೇಖೆ ಅಂತಾಳೆ ಅವಳು. ಈಗ ಏನನ್ಸುತ್ತೆ? ಹಾಂ, ನಡಗ್ಬಾರ್ದು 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 ನಡಗ್ ನಿಜಗೂ.
ನಾವು ನಿಮ್ಮನ್ನ ನೋಡಕ್ಕೆ 3 ಸಲ ಬಂದಿದೀವಿ, 3ನೇ ಸಲ ಸಿಕ್ಕಿದೀವಿ.
ಅಯ್ಯೋ ಅಯ್ಯೋ,
ದೇವ್ರಿಗೂ ಬೆಳಗ್ಗೆ ಚಾಲೆಂಜ್ ಹಾಕಿ ಬಂದಿರೋದು. ನೀನ್ ಇರೋದ್ ನಿಜನೇ ಆಗಿದ್ರೆ ನಮಗ್ ತೋರ್ಸು, ನೀನು ಅವ್ರನ್ನ ಮೀಟ್ ಮಾಡ್ಸು ಅಂತ ಎಲ್ಲ ದುರ್ಗಾ ಪರಮೇಶ್ವರಿನೇ ಕೇಳಿದೀವಿ, ತೋರ್ಸಿ ನೀವು ಅಂತ.
ಸ್ವಾಮಿಯಾರನ್ನ ತೋರ್ಸು ಅಂತಲ್ಲ ಏನಂತ? ಆಯ್ತು, ನಿಮ್ಮ ಮೊಬೈಲಲ್ಲಿ
ಅದು ನಮ್ಮ ಅಣ್ಣದು ಮುಸ್ಲಿಂ, ಅವ್ರನ್ನ ಕರ್ಕೊ ಬಂದಿದೀವಿ ನಿಮ್ಮನ್ನ.
ಯಾರು ಬನ್ನಿ, ನನ್ನ ಫೋಟೋ ಹಾಕಾರೆ ಮುಸ್ಲಿಂ ಸರಮ್ಮ ಮೇಬೂಬ್ ಅಂತ. ಯಾರು ತಮ್ಮ? ಆಯ್ತಮ್ಮ, ಇನ್ನೊಬ್ರು ಯಾರು? ಹಾಯ್ ಹಾಯ್, ಯಾವ ಊರವ್ರು ನೀವು? ಮಂಡ್ಯ. ಎಲ್ಲಿ ಬೆಂಗಳೂರವರು?
ಬೆಂಗಳೂರವ್ರು
ಯಾವ ಊರು ಮುರ್ದ?
ನಾವು ಕೇರ್ಪೇಟೆ ಮಂಡ್ಯದವರು.
ನನ್ನ ಇವತ್ತು ನನ್ನ ವಿಡಿಯೋ ಮಾಡೋದೇ ಹೈಯೆಸ್ಟು KR ಪೇಟೆರು ರಾಯ ಸಮುದ್ರ ರೂಪರಾಜ ಅಂತ ಚೀಲದಲ್ಲಿ ಚಟನಹಳ್ಳಿ, ಬೆಕ್ಕ, ಮೆಣಸ ಎಲ್ಲ ಬಂದೀನಿ, ಎಲ್ಲರಿಗೂ ಬಂದೀನಿ. ಭಾಳ ಸಂತೋಷ ತಂಗಿ.
ನಾವು ಲಾಸ್ಟ್ ಟೈಮ್ ಬಂದು ಕೇಳ್ಕೊಂಡೋಗಿದ್ದು
ಅಂತ ಸ್ವಾಮೀಜಿ ಅಲ್ಲಮ್ಮ ನಾನು, ಅಣ್ಣ ಅಂದ್ರೆ ಬಂದು ಕಾಣಿಸ್ತೀನಿ.
ಬಂದಿದ್ರಿ.
ಹ್ಞೂ
ಒಂದ್ ಗೊತ್ತಿಲ್ಲ, ಫಸ್ಟ್ ಟೈಮು ಮಡ್ಲಕ್ಕಿ ಕೊಟ್ಟಿದ್ದ, ಒಂದ್ ದೇವ್ರಿಗೆ ಎರಡ್ ದೇವ್ರಿಗೂ ಕೊಡ್ಬೇಕು ಅಂತ ಗೊತ್ತಿಲ್ಲ.
ಹ್ಞೂ
ಇನ್ನ ಗಂಗಾ ಮಾತೆ ಐತಲ್ಲ, ಅದ್ರ ಮುಂದೆ ನೀವು ಬಂದು ಬಂದು ಅಡ್ಡದ ನಿಂತ್ಕೊಳ್ತಿದ್ರಿ ಯಾವಾಗ್ಲೂ ಕನ್ಸಲ್ಲಿ.
ಹ್ಞೂ ಕನ್ಸಲ್ಲ? ಹಾಂ
ನೀವು ಮಾತ್ರ ಬರೀ ನಿಮ್ ಮುಖ ಕಾಣಿಸ್ತಿದ್ರಿ, ನಿಮ್ ಕಾಲ್ ಮಾತ್ರ ಕಾಣಿಸೋದು, ದುರ್ಗಾ ಪರಮೇಶ್ವರಿ ಕಾಣಿಸೋದು.
ಹ್ಞೂ ಗಾಯ ಆಯ್ತಾ?
ಆಮೇಲೆ ಎರಡನೇ ಸಲ ಬಂದು ಎರಡ್ ದೇವ್ರಿಗೂ ಮಡ್ಲಕ್ಕಿ ಕೊಟ್ಟು ಹರ್ಸ್ಕೊಂಡೋಗಿದ್ದ, ಏನೋ ಒಳ್ಳೇದಾಗ್ಲಿ ಅಂತ ಆಯ್ತು.
ಹ್ಞೂ
ನಿಮ್ಮ
ಹ್ಞೂ
ಅದಕ್ಕೆ ಅದು ಆಶೀರ್ವಾದ ಬೇಕು ಅಂತಾನೆ
ಆಶೀರ್ವಾದ ಬೇಕು ಅಂತಾನೆ ಬಂದಿದೀವಿ ಇಲ್ಲಿವರೆಗೂ.
ನೀವು ಎರಡು ಹೆಣ್ಮಕ್ಳು ನಿಮ್ಗೆ?
ಬಂದಿರೋದು. ನಿಮ್ಮ ಹತ್ರ 11 ರೂಪಾಯಿ ದುಡ್ಡು ಬೇಕು ನಮ್ಗೆ, ಬೇರೆ ಏನು ಬೇಡ.
ನನ್ಗೆ ಒಬ್ಳೆ ಮಗಳು.
11 ರೂಪಾಯಿ ಇಸ್ಕೊಳಕ್ಕೆ ನಾವು ಬೆಂಗಳೂರಿಂದ ಇಲ್ಲಿ ತನಕ ಬಂದಿದ್ದೀವಿ.
11 ರೂಪಾಯಿ ಇದು ಒಬ್ಬಳು ಲೈವಲ್ಲಿ ಹಾಕಿದ್ರೆ
11 ರೂಪಾಯಿ ಕೊಡಿ,
ನಿಮ್ಮ KR ಪೇಟೆ ಫಸ್ಟ್ 80 ರೂಪಾಯಿ ಕೊಟ್ಟಿದ್ದು ನಾನು, ಪೆಟ್ರೋಲ್ಗಿಲ್ಲ ಅಂತ.
ನಂಗೆ 11 ರೂಪಾಯಿ ಕೊಡಿ.
ಅಲ್ಲಿಂದ ಜೀವನ ಶುರು ಆಯ್ತು ಅವ್ರದ್ದು. ಆಯ್ತು, 11 ರೂಪಾಯಿ ತಂಗಿ,
ನನ್ನ ಜೀವನ ಚೆನ್ನಾಗ್ಬೇಕು ಅಂದ್ರೆ ನೀವು 11 ರೂಪಾಯಿ ಕೊಡ್ಬೇಕು ಅಷ್ಟೇ ಬೇಕು, ಬೇರೆ ಏನು ಬೇಡ.
ಬರೀ 11 ರೂಪಾಯಿ ಅಷ್ಟೇ ತಂಗಿ. ಅಣ್ಣ ಅಣ್ಣ ಬೇಡವಾ ನಿಂಗೆ ಬೇಕವ ಅಣ್ಣ?
ನೀವು ಬೇಕು, ದೇವರು ಬೇಕು, ಆಶೀರ್ವಾದ ಬೇಕು.
ಅಣ್ಣ ಇಲ್ಲಿ ನೋಡಿ ಅನ್ನದಾತ್ರೆ, ಯಾರೇ ಬನ್ನಿ, ನಿಮ್ಮ ಭಾವನೆಗಳು ಚೆನ್ನಾಗಿದ್ದರೆ ನಿಮಗೆ ಅಣ್ಣ, ಭಾವನೆಗಳು ಚೆನ್ನಾಗಿ ನಿಮಗೆ ಅಪ್ಪ, ಮಾವ, ಚಿಕ್ಕಪ್ಪ, ದೊಡ್ಡಪ್ಪ ಎಲ್ಲ ನಾವೇ.
ಅಣ್ಣ ಹರ್ಸ್ಕೊಂಡೋಗಿದ್ದು.
ಒಂದು ವೇಳೆ ನಿಮಗೆ ಯಾರಿಲ್ಲ ಈ ಥರ ಬಂದಿದ್ದರೆ ಸ್ವಲ್ಪ ಕಾಯಿರಿ. ಪ್ರತಿ ಮಂಗಳವಾರ, ಶುಕ್ರವಾರ, ಭಾನುವಾರ, ಅಮಾವಾಸ್ಯೆ 12 ಗಂಟೆ ಎಲ್ಲಿದ್ರು ನಾನು ಪ್ರಸಾದ ಕೊಡೋಕೆ ಬಂದೇ ಬರ್ತೀನಿ. ಆಗ ತಂಗಿಯರ ಆಸೆ, ಅಣ್ಣರ ಆಸೆ, ಈ ಮಕ್ಕಳ ಆಸೆ ಎಲ್ಲ ಈಡೇರಿಸ್ತೀನಿ. ತಲೆ ಬಿಡಿ, ಮುಟ್ಟೆ ಮುಡ್ತೀನಂತೆ, ಒಂದು ಸೆಲ್ಫಿನೂ ಕೊಡ್ತೀನಿ. ಒಡೆಯಪ್ಪ, ಒಂದು ಹೊಡ್ಕೊಡೋದು ಹೋಲಿ ಪಾಪ, ಆಸೆ ಈಡೇರ್ಬಿಡ್ಲಿ.
ಬನ್ನಿ ಇಲ್ಲಿ.